ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಏನು ಹೊಟ್ಟೆ ಉರಿರಿ ಇವರಿಗೆ ಅಲ್ರಿ? JawaharlalNehru LadyMountBaton ಜೊತೆ ಆಲಂಗಿಸಿಕೊಂಡು ಫೋಟೋ ತೆಗೆದುಕೊಂಡ್ರೆ ಅದನ್ನು ಭಾರತದ ಹಿರಿಮೆ, ಭಾರತದ ಗರಿಮೆ ಅಂತ ಪರಿಭಾವಿಸ್ತಾರೆ ಇವರು. ಆದರೆ ನರೇಂದ್ರ ಮೋದಿ ಜೊತೆ ಒಬ್ಬ ಪ್ರಧಾನಿ ಸೆಲ್ಫಿ ತೆಗೆಸಿಕೊಂಡ ತಕ್ಷಣ ಇವರಿಗೆ ಉರಿ ಶುರುವಾಗಿಬಿಡುತ್ತೆ, ಮೂಲವ್ಯಾಧಿ ಪ್ರಾರಂಭ ಆಗುತ್ತೆ, ಬಾಯಿಯಿಂದ ಭೇದಿ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಯಾಕೆ ಹೋಗಬೇಕಾಗಿತ್ತು ಇಟಲಿಗೆ? ಇಟಲಿಯಲ್ಲಿ ಏನು ಕೆಲಸ ಇವರಿಗೆ? ಅಲ್ಲಿ ಹೋಗಿ ಏನು ಮಾತುಕತೆ ಆಡಿದ್ರ? ಅಲ್ಲೇನಾದರೂ ಯಾವ್ದಾದ್ರು ಟ್ರೀಟಿಗೆ ಸೈನ್ ಹಾಕಿದ್ರ? ಯಾವ ಕಾರಣಕ್ಕೆ ಇವರು ಅಲ್ಲಿ ಹೋಗಬೇಕಾಗಿತ್ತು? ಜಾರ್ಜಿಯಾ ಮೆಲೋನಿ ಅವ್ರನ್ನ ತಪ್ಕೊಳ್ಳಿಕ್ಕೆ ಹೋಗಿದ್ರ? ವಯಸ್ಸಿಂದಾದರೂ ಖಬರ್ ಇರಬೇಕಾಗಿತ್ತು ಜಾರ್ಜಿಯಾ ಮೆಲೋನಿಗೆ. ನರೇಂದ್ರ ಮೋದಿಗೆ ಎಪ್ಪತ್ನಾಲ್ಕು ವರ್ಷ, ಈಕೆಗೆ ನಲವತ್ತೇಳು ವರ್ಷ, ಇಪ್ಪತ್ತೇಳು ವರ್ಷ ಚಿಕ್ಕವ್ರ ಜೊತೆ ಯಾಕೆ ಸರಸಾಡ್ತಾ ಇದ್ದಾರೆ ಜಾರ್ಜಿಯಾ ಮೆಲೋನಿ? ಈ ರೀತಿಯದಾದಂಥ ಅವಾಚ್ಯವಾದಂಥ, ಅಸಂಬದ್ಧವಾದಂಥ, ಅಶ್ಲೀಲವಾದಂಥ ಟ್ವೀಟನ್ನು ಯಾರೊಬ್ಬ ಕಾಂಗ್ರೆಸ್ಸಿನ ವಕ್ತಾರೆ ಅಲ್ಲ, ಕೋಆರ್ಡಿನೇಟರ್ ಅಂತ ಕರೆಸ್ಕೊಂಡಿರುವಂಥ ಸುಪ್ರಿಯಾ ಶ್ರೀನಾಥೆ ಅವರು ಟ್ವೀಟ್ ಮಾಡಿದ್ದಾರೆ. ಒಂದಿಷ್ಟು ಉದ್ದ ಇದೆ ಅದು. ಏನಂತ ಹೇಳ್ತಾರೆ ಅವರು? ಮೋದಿ ಇಟಲಿಗೆ ಹೋಗಿದ್ದ್ಯಾಕೆ? ಹೋದ ಮೇಲೆ ಹೋದ ಮೇಲೆ ಅಲ್ಲಿಯ ರಾಷ್ಟ್ರಾಧ್ಯಕ್ಷರ ಜೊತೆ ಅವರು ಮಾತುಕತೆ ನಡೆಸಲಿಲ್ಲ. ಉಕ್ರೇನ್ ಡಿಕ್ಲರೇಷನ್ ಟ್ರೀಟಿ ಏನಿದೆ ಅದಕ್ಕೆ ಸಹಿ ಹಾಕಲಿಲ್ಲ, ಅದರಿಂದ ದೂರ ಉಳಿದ್ರು. ಸೆಲ್ಫಿ ತೆಗೆಸ್ಕೊಳ್ಳಿಕ್ಕೆ ಹೋಗಿದ್ರ ಅಥವಾ ಆಲಂಗಿಸಿಕೊಳ್ಳಲಿಕ್ಕೆ ಹೋಗಿದ್ರ ಜಾರ್ಜಿಯಾ ಮೆಲೋನಿ ಅವ್ರನ್ನ? ಮೋದಿಯವರು ವಿವಾಹಿತ, ಎಪ್ಪತ್ನಾಲ್ಕು ವರ್ಷ, ಅವರ ಜೊತೆ ನಲವತ್ತೇಳು ವರ್ಷದ ಜಾರ್ಜಿಯಾ ಮೆಲೋನಿ ಯಾಕೆ ಆ ರೀತಿ ಫೋಟೋ ತೆಗೆಸ್ಕೋಬೇಕಾಗಿತ್ತು? ಯಾಕೆ ಮೆಲೋಡಿ ಅಂತ ಹೇಳ್ಬೇಕಾಗಿತ್ತು? ಮೆಲೋಡಿ ಅಂದರೆ ಮೆಲೋನಿ ಪ್ಲಸ್ ಮೋದಿ ಸೇರಿ ಮೆಲೋಡಿ ಅಂತ ಅದು ವೈರಲ್ ಆಗಿರುವಂಥದ್ದು. ಇಷ್ಟಕ್ಕೆ ಮುಗಿಯೋದಿಲ್ಲ, ಮೋದಿಯ ಪತ್ನಿಯ ಆತ್ಮ ಸಮ್ಮಾನವನ್ನಾದರೂ ಇವರು ಉಳಿಸಬೇಕಾಗಿತ್ತು. ಸುಪ್ರಿಯಾ ಶ್ರೀನಾಥಿಗೆ ನರೇಂದ್ರ ಮೋದಿಯವರ ಪತ್ನಿಯ ಬಗ್ಗೆ ಕಾಳಜಿ ಇವರಿಗೆ. ಯಾಕೆ ಹೋಗಿದ್ರು ಅಂದರೆ ಈಕೆಗೆ ಇತಿಹಾಸದ ಸ್ವಲ್ಪವೂ ಕಲ್ಪನೆ ಇಲ್ಲ. ಈ ಹಿಂದೆ ನಡೆದಂಥ ಶೃಂಗಸಭೆಗಳಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು, ಅವರ ಸ್ಥಾನಮಾನ ಏನಾಗಿತ್ತು, ಯಾವಾಗ ನಡೆದಿತ್ತು, ಎಲ್ಲಿ ನಡೆದಿತ್ತು, ಭಾರತದ ಸ್ಥಾನಮಾನ ಏನಿತ್ತು, ಇದು ಯಾವುದರ ಕಲ್ಪನೆ ಇಲ್ಲ. ಮೊದಲನೇದಾಗಿ ಇಲ್ಲಿವರೆಗೂ G7 ಸಮಿಟ್ನಲ್ಲಿ ಭಾರತದ ಪ್ರಧಾನಿಯವರು ಹನ್ನೊಂದು ಬಾರಿ ವಿಶೇಷ ಅತಿಥಿಯಾಗಿ ಹೋಗಿದ್ದಾರೆ. ಈ ಹಿಂದೆ ಒಟ್ಟು ಹನ್ನೊಂದು ಸಲ. ಎಂದು ನಾವು G7 ಶೃಂಗಸಭೆಯ ಸದಸ್ಯರಲ್ಲ, ಆದರೂ ಕೂಡ ನಮಗೆ ವಿಶೇಷ ಆಹ್ವಾನ ಭಾರತಕ್ಕೆ ಬಂದಿದೆ. ಬಂದ ಸಂದರ್ಭದಲ್ಲಿ ಎಲ್ಲ ಭಾರತ ಪ್ರಧಾನಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಅದು ಹನ್ನೊಂದು ಸಲ. ಅದರಲ್ಲಿ ಮೋದಿ ಎಷ್ಟು ಸಲ ಹೋಗಿದ್ದಾರೆ? ಮೋದಿ ಮೊನ್ನೆ ಹೋಗಿದ್ದು ಐದನೆಯ ಸಲ. ಯಾಕೆ G7 ಶೃಂಗಸಭೆಯಲ್ಲಿ ಭಾರತವನ್ನು ಆಹ್ವಾನ ಮಾಡ್ತಾರೆ? ಭಾರತ ಒಂದು ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ ರಾಷ್ಟ್ರ ಮತ್ತು ಆರ್ಥಿಕ ಒಪ್ಪಂದಗಳಿಗಾಗಿ ಸೇರುವಂಥ ಶೃಂಗಸಭೆಯಾಗಿರುವುದರಿಂದ ತನ್ನ ನಿಯಂತ್ರಣದಲ್ಲಿ ಉಳಿದ ಜಗತ್ತಿನ ಎಲ್ಲ ಭಾಗಗಳು ಇರಬೇಕು ಅಂತ ಪರಿಭಾವಿಸುವಂಥ ಪಾಶ್ಚಿಮಾತ್ಯ ರಾಷ್ಟ್ರಗಳು, ಅಮೆರಿಕ ಎಲ್ಲಗಳು ಏನಿದಾವೆ ಅವರೆಲ್ಲ ಉಳಿದವರ ಜೊತೆ ಈ ಸಲ ಅದಕ್ಕೆ ಅವ್ರ ಹೆಸರಿಟ್ಟಿರ್ತಾರೆ, ಔಟ್ರೀಚ್ ಅಂತ ಹೆಸರಿಟ್ಟಿದ್ದಾರೆ.
ಔಟ್ರೀಚ್ ಅಂತ ಈ ಸಲ ಉದ್ಘೋಷ ವಾಕ್ಯ ಅವ್ರದ್ದು. ಆದ್ದರಿಂದ ಎಲ್ಲರೂ ಸೇರಿಸ್ತಾರೆ, ಭಾರತವನ್ನು ವಿಶೇಷ ಆಹ್ವಾನಿತನನ್ನಾಗಿ ಕರೆಯಲಾಗತ್ತೆ. ಯಾಕೆ ಕರೆಯಲಾಗತ್ತೆ ಯಾಕೆ ಕರೆಯಲಾಗತ್ತೆ ಅಂದರೆ, ಈಗ ಯುರೋಪಿನ ಎಲ್ಲ ರಾಷ್ಟ್ರಗಳಲ್ಲಿ ಒಂದು ಹೊಸ ನರೇಟಿವ್ ಸೃಷ್ಟಿಯಾಗಿದೆ. ಏನದು? ಮೊದಲನೇದಾಗಿ anti immigration movement in European countries. ಈ ರೀತಿ ನುಸುಳುಕೋರರು ದೇಶದ ಒಳಗೆ ಬರುವುದು, ದೇಶದ ವ್ಯವಸ್ಥೆಯನ್ನು ಹಾಳು ಮಾಡುವುದು, ಭಾ ವಿದೇಶದ ಆಯಾ ದೇಶಗಳ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮವನ್ನು ಬೀರುವುದನ್ನು ವಿರೋಧಿಸಿ ಹೋರಾಟ ನಡೀತಾ ಇದೆ. ಈ ಬಾರಿಯ ಚುನಾವಣೆಯಲ್ಲ ಮುಖ್ಯ ಅಜೆಂಡಾ ಎಲ್ಲ ಐರೋಪ್ಯ ರಾಷ್ಟ್ರಗಳಲ್ಲಿ ಆ್ಯಂಟಿ ಇಮಿಗ್ರೇಷನ್. ಭಾರತ ಬಾಯ್ ಬಾಯ್ ಬಡ್ಕೊಳ್ತೀವಿ, ನಮ್ಗೆ ಆ ಕಡೆಯಿಂದ ರೋಹಿಂಗ್ಯಾಗಳು ಬರ್ತಾರೆ ಕಂಡ್ರೋ, ಈ ಕಡೆಯಿಂದ ಢಾಕಾ ಕಡೆಯಿಂದ ಬರ್ತಾರೆ ಕಂಡ್ರೋ, ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡಿ ಯಾರೂ ತಲೆ ಕೆಡಿಸ್ಕೊತಿರ್ಲಿಲ್ಲ. ಈಗ ಎರಡನೇದು anti Muslims, anti Muslim immigration. ಈ ರೀತಿಯಾಗಿ ನುಸುಳುಕೋರರಾಗಿ ಬಂದು ಇಲ್ಲಿಯ ಪೌರತ್ವವನ್ನು ಪಡೆದು ಪೊಲಿಟಿಕಲ್ ಅಸಲೆ ಅಸಲೆ ಅಂತ ಹೇಳಿ ಇಲ್ಲಿ ಎಲ್ಲ ಸವಲತ್ತುಗಳನ್ನ ನಮ್ಮ ನಮ್ಮ ದೇಶದಲ್ಲಿ ಪಡಿತಾ ಇದ್ದಾರೆ. ಅಷ್ಟೇ ಮಾಡುವುದಿಲ್ಲ, ಜೊತೆಗೆ ತಮ್ಮ ಧರ್ಮವನ್ನು ನಮ್ಮ ಮೇಲೆ ಹೇರಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತು ನಮ್ಮ ಸಂವಿಧಾನವನ್ನು ಗಾಳಿಗೆ ತೂರ್ತಾರೆ. ತಾವು ಏನು ಹೇಳ್ತೇವೆ, ಸೌದಿ ಅರೇಬಿಯಾದ ಏನು ಅಜೆಂಡಾ ಇದೆಯೋ ಅದನ್ನೇ ನಮ್ಮ ಮೇಲೆ ಹೇರುವಂಥ ಪ್ರಯತ್ನ ಮಾಡ್ತಾರೆ. ರಸ್ತೆ ಮೇಲೆ ನಮಾಜ್ ಮಾಡ್ತಾರೆ, ಆಜಾನ್ ಹಾಕ್ಕೋತಾರೆ, ಬುರ್ಕ ಹಾಕ್ಕೊಂಡು ಓಡಾಡ್ತೀನಿ ಅಂತಾರೆ, ಭದ್ರತೆ ದೃಷ್ಟಿಯಿಂದ ತೊಂದರೆಯನ್ನು ಕೊಡ್ತಾರೆ, ಆಮೇಲೆ ಯಾವುದೇ ರೀತಿಯ ಬೇಹುಗಾರಿಕೆಗೆ ಅವಕಾಶ ಮಾಡಿಕೊಡೋದಿಲ್ಲ. ಈ ರೀತಿಯದಾದಂಥ ಅಂದರೆ ಲಾ ಆ್ಯಂಡ್ ಆರ್ಡರ್ ಹಾಳು ಮಾಡುವಂಥ ಕೆಲಸ ಮತ್ತು ಆರ್ಥಿಕ ದುಷ್ಪರಿಣಾಮ, ಇದು ಎಲ್ಲ ಕಾರಣದಿಂದ ಮೊನ್ನೆ ನಿಮಗೆ ಫ್ರಾನ್ಸ್ನಲ್ಲಿ ನಡೆದಂಥ ಪ್ರಕರಣವನ್ನು ನೀವು ನೋಡಿರ್ಬೋದು. ಅಲ್ಲಿ ಮೆಕ್ರೋನನ್ನು ಅಟ್ಟ ಹಾಕ್ಬಿಡ್ತಾರೆ, ಆ ಲೆವೆಲ್ ಪರಿಸ್ಥಿತಿ ಬಂದಿದೆ ಅಲ್ಲಿ. ಅದೇ ರೀತಿ ಆ ಯುರೋಪಿಯನ್ ಯೂನಿಯನ್ನಲ್ಲಿರುವಂಥ ಎಲ್ಲ ದೇಶಗಳು. ಈಗ ಪುಣ್ಯಕ್ಕೆ ರಿಷಿ ಸುನಕ್ ಏನಾದರೂ ಚುನಾವಣೆಗೆ ನಿಂತರೆ ಆತ ಕೂಡ ಸೋಲುವಂಥ ಸಾಧ್ಯತೆ ಇರುವಂಥ ಪರಿಸ್ಥಿತಿ ಯುನೈಟೆಡ್ ಕಿಂಗ್ಡಮ್ನಲ್ಲಿದೆ. ಈಗ ಅತಿ senior most tallest leader in the world ಅಂತ ಯಾರಾದರೂ ಇದ್ದರೆ ಅದು one and only Narendra Modi. ಮೊನ್ನೆ ಬೈಡನ್ ಅವ್ರಿಗೆ ಏನಾಯಿತು ಅಂತ ಕಳೆದ ಸಂಚಿಕೆಯಲ್ಲಿ ನಿಮಗೆ ತೋರಿಸಿದೆ. ಇವರ ಮರೆಗುಳಿತನ, ಅಬ್ಸೆಟ್ ಮೈಂಡೆಡ್ನೆಸ್ಸು ಮತ್ತು ಅವರಿಗೆ ಯಾವ ಕ್ಷಣದಲ್ಲಿ ಏನು ಮಾಡಬೇಕು ಅಂತ ತಿಳಿಯಲಾರದಂಥ ಮನಸ್ಥಿತಿಯಲ್ಲಿ ಮಾನಸಿಕವಾಗಿ ಜರ್ಜರಿತಗೊಂಡಂಥ, ಮಾನಸಿಕವಾಗಿ ಸ್ಥಿಮಿತವನ್ನು ಕಳೆದುಕೊಂಡಂಥ ವ್ಯಕ್ತಿ ಅಮೆರಿಕದ ಪ್ರಧಾನಮಂತ್ರಿ ಆಗಿದ್ದಾರೆ. ಚುನಾವಣೆಯನ್ನು ಎದುರಿಸಬೇಕಾಗಿದೆ. ಈ ಬಾರಿ ಇಲ್ಲಿ ಚುನಾವಣೆಯಲ್ಲಿ ಅವರು ಗೆಲುವು ಸಾಧ್ಯ ಇಲ್ಲ ಅಂತ ಎಲ್ಲ ವಿಶ್ಲೇಷಣೆಗಳು ಹೇಳ್ತಾ ಇದ್ದಾವೆ. ಉಳಿದ ಎಲ್ಲ ರಾಷ್ಟ್ರಗಳ ಚುನಾವಣೆಯಲ್ಲಿ ಯಾರ್ಯಾರು ಪ್ರಧಾನಮಂತ್ರಿ ಆಗಿದ್ದಾರೋ ಮತ್ತು ಆಗಲಿದ್ದಾರೋ ಅವ್ರು ಯಾರಿಗೂ ಇನ್ನು ಐದು ವರ್ಷದ ಅವಧಿ ಯಾರಿಗೂ ಇಲ್ಲ. ನರೇಂದ್ರ ಮೋದಿ ಮಾತ್ರ ಪ್ರಜಾಸತ್ತಾತ್ಮಕ ಭಾರತದಲ್ಲಿ ಇನ್ನೂ ಐದು ವರ್ಷಗಳ ಕಾಲ ಪ್ರಧಾನಿ ಇರುವಂಥ, ಸುದೀರ್ಘ ಕಾಲ ಇರುವಂಥ ಪ್ರಧಾನಮಂತ್ರಿ ಆಗಿರುವುದರಿಂದ ಅವರಿಗೆ ವಿಶೇಷ ಮನ್ನಣೆಯನ್ನು ಎಲ್ಲ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೆರಿಕ ಇವತ್ತಿನ ಕಾಲದ ಕಾಲಘಟ್ಟದಲ್ಲಿ ಕೊಡ್ತಾ ಇರೋದು. ಈ ನ್ಯಾಟೋ ಅಂತ ಹೇಳ್ತಾರಲ್ಲ, ನಾರ್ತ್ ಅಟ್ಲಾಂಟಿಕ್ ಟ್ರಿಟಿ ಆರ್ಗನೈಸೇಷನ್ ಅಂತ, ಆ ನ್ಯಾಟೋದ ಉದ್ದೇಶ ಹೇಗಾದರೂ ಮಾಡಿ ರಷ್ಯಾವನ್ನು ಹೊಡೆಯಬೇಕು ಅಂತ.
ಇನ್ನೊಂದು ಬೃಹತ್ ರಾಷ್ಟ್ರ, ಇನ್ನೊಬ್ಬ ದೊಡ್ಡಣ್ಣ ನಮ್ಮ ಕಣ್ಣು ಮುಂದೆ ಇರಬಾರ್ದು ಅಂತ. ಅದಕ್ಕೆ ಹಿಡ್ಕೊಂಡದ್ದು ಯಾರನ್ನ? Zelenski Zelenski ಅನ್ನುವಂಥ ಉಕ್ರೇನ್ನ ಪ್ರಧಾನಮಂತ್ರಿಯನ್ನು. ಆತ ಒಬ್ಬ ಬೆದರು ಬೊಂಬೆ. ದುಡ್ಡು ಖರ್ಚು ಮಾಡಿದ್ದೆಷ್ಟು ಈ ಬಾರಿ ಚುನಾವಣೆಗೆ ಅವರು? ಐವತ್ತು ಬಿಲಿಯನ್ ಡಾಲರನ್ನು ಅಲ್ಲಿ ಖರ್ಚು ಮಾಡ್ತಾನೆ ಇದೆ ಅಲ್ಲಿ ಅಮೆರಿಕದ ಸರ್ಕಾರ. ಇಲ್ಲಿವರೆಗೂ ಸೆಟ್ಲ್ಮೆಂಟ್ ಆಗಿಲ್ಲ. ಭಾರತವನ್ನು ಜೊತೆಗೂಡಿಸ್ಬೇಕು ಅಂತದೇ ಭಾರತ ಯಾವ ಕಾರಣಕ್ಕೂ ಅವ್ರ ಜೊತೆ ಸೇರ್ಕೊಳ್ಳಿಕ್ಕೆ ತಯಾರಿಲ್ಲ. ನೋಡಿ ಹೆಂಗಿದೆ ಈ ಬಾರಿಯ ಚುನಾವಣೆಯಲ್ಲಿ. ಯಾಕೆ ಇವರೆಲ್ಲ ಭಾರತದ ವಿರುದ್ಧ ನರೇಂದ್ರ ಮೋದಿ ಆಗಬಾರ್ದು ಅಂತಂದ್ರೆ ಇದೆಲ್ಲ ಕಾರಣಕ್ಕೋಸ್ಕರ. ಮೊದಲನೇದಾಗಿ ಫಾರ್ಮಾ ಲಾಬಿ ಆಗ್ಲಿಕ್ಕೆ ಬಿಡಲಿಲ್ಲ, ಫೈಸರು ಲಸಿಕೆ ಇಲ್ಲಿ ಭಾರತದಲ್ಲಿ ಮಾರ್ಕೆಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ಎರಡನೇದು ಆರ್ಮ್ಸ್ ಲಾಬಿ ಬಿಡಲಿಲ್ಲ, ಮಾಡಲಿಲ್ಲ. ಎಸ್ ಫೋರ್ ಹಂಡ್ರೆಡ್ ಅಲ್ಲಿಂದ ರಷ್ಯಾದಿಂದ ಇಂಪೋರ್ಟ್ ಮಾಡಿಕೊಂಡ್ರು, ಅವ್ರಿಗೆ ಬೇರೆದವ್ರಿಗೆ ಆಸ್ಪದ ಇಲ್ಲ, ಉಳಿದೆಲ್ಲ ಮೇಕ್ ಇನ್ ಇಂಡಿಯಾ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ ಕಡೆಯಿಂದ ಹೊಡೆತ ಕೊಡ್ತಾ ಅತ್ಯಂತ ಸ್ವಯಂ ನಿರ್ಭರವಾಗಿ ನಿಂತಿರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಜಾರ್ಜಿಯಾ ಮೆಲೋನಿ ಕೂಡ ನರೇಂದ್ರ ಮೋದಿ ಅವರು ಬರೋದನ್ನು ದೊಡ್ಡ ಭಾಗ್ಯ ಅಂತ ಪರಿಗಣಿಸ್ ಪರಿಭಾವಿಸ್ತಾರೆ ಮತ್ತು ನಮ್ಮ ಹೆಮ್ಮೆ, ನಮ್ಮ ಹೆಗ್ಗಳಿಕೆ, ನಮ್ಮ ಜಿ ಸೆವೆನ್ಗೆ ಒಂದು ಬೆಲೆ ಬಂತು ಅಂತ ತೀರ್ಮಾನ ಮಾಡ್ತಾರೆ. ಆದರೆ ಸುಪ್ರಿಯಾ ಶ್ರೀನಾಥ್ ಅನ್ನುವಂಥ ಎಡಬಿಡಂಗಿಗಳಿಗೆ ಏನೂ ಇತಿಹಾಸ ಗೊತ್ತಿರೋದಿಲ್ಲ. ಯಾವ ಕಾಲಘಟ್ಟದಲ್ಲಿ ಯಾವ ಶೃಂಗಸಭೆ ಆಯಿತು, ಯಾಕೆ ಶೃಂಗಸಭೆ ಮಾಡ್ತಾರೆ, ಅದರ ಫಲಶ್ರುತಿ ಏನು, ಅದಕ್ಕೆ ಭಾರತದ ಮೇಲಾಗುವಂಥ ಆರ್ಥಿಕ ಲಾಭ ಏನು, ಇದು ಯಾವುದು ಗೊತ್ತಿರಲ್ಲ. ಇವ್ರಿಗೆ ಗೊತ್ತಿರೋದೇನು, ಇಲ್ಲಿವರೆಗೂ ಇಲ್ಲಿಯ ಪ್ರಧಾನಮಂತ್ರಿಗಳು ಮಾಡ್ಕೊಂಡ್ಬಂದಿರುವಂಥ ಕೆಲಸ ಏನಂದ್ರು ದ್ವಿಪಕ್ಷೀಯ ಮಾತುಕತೆ, ಒಂದು ಗುಚ್ಛ ಕೊಟ್ಟು ಫೋಟೋ ತೆಗೆಸ್ಕೊಳ್ಳೋದು, ಐದು ಜನ ಪತ್ರಕರ್ತರಿಗೆ ಪ್ರಶ್ನೆ ಕೇಳಲಿಕ್ಕೆ ಅವಕಾಶವನ್ನು ಕೊಡೋದು, ವಿಶೇಷ ವಿಮಾನದಲ್ಲಿ ಪತ್ರಕರ್ತನ ಕರ್ಕೊಂಡು ಹೋಗೋದು, ಯಾವುದೋ ಒಂದು ಹಂತದಲ್ಲಿ ಪ್ರಧಾನಮಂತ್ರಿ ಬಂದು ಎದುರುಗಡೆ ಬೆದರು ಬೊಂಬೆ ಹಾಗೆ ಕೂತ್ಕೋತಾರೆ, ಅವರಿಗೆ ಮುಂಚೆಯೇ ಪ್ರಶ್ನೆಗಳನ್ನು ಏನು ಕೇಳ್ತೀವಿ ಅಂತ ಕೊಟ್ಟಿರ್ತಲಾಗಿರುತ್ತೆ. ಆ ಪ್ರಶ್ನೆಗಳನ್ನು ಆಯ್ಕೆ ಮಾಡಿದಂಥ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಒಳಗಡೆ ತಮ್ಮ ಕೊಠಡಿಯಲ್ಲಿ, ವಿಶೇಷ ವಿಮಾನದ ಕೊಠಡಿಯಲ್ಲಿ ಹೋಗಿ ಮಲ್ಕೋತಾರೆ. ನರೇಂದ್ರ ಮೋದಿ ಇದಕ್ಕೆಲ್ಲ ಪೂರ್ಣ ವಿರಾಮವನ್ನು ಹಾಕ್ತಾರೆ, ಹೊಸ ಭಾಷ್ಯವನ್ನು ಬರೀತಾರೆ ವಿದೇಶಾಂಗ ನೀತಿಗೆ. ನಿಮ್ಮ ಜೊತೆನೂ ಚೆನ್ನಾಗಿದ್ದೀನಿ, ಅವ್ರ ಜೊತೆನೂ ಚೆನ್ನಾಗಿದ್ದೀನಿ, ನಿಮ್ಮ ಜೊತೆನೂ ನನಗೆ ಮುಜುಗರ ಇಲ್ಲ, ಅವ್ರ ಜೊತೆನೂ ಮುಜುಗರ ಇಲ್ಲ, ಅವ್ರಿಗೆ ಹೊಡಿಬೇಕಾದ್ರೆ ಅವ್ರಿಗೆ ಹೊಡಿತೀವಿ, ಇವ್ರಿಗೆ ಹೊಡಿಬೇಕಾದ್ರೆ ಇವ್ರು ಹೊಡಿತೀವಿ ಅನ್ನೋಂಥ ಮನಸ್ಥಿತಿಯನ್ನು ಇಟ್ಕೊಂಡದ್ದಕ್ಕೆ ಇವತ್ತು ನರೇಂದ್ರ ಮೋದಿಗೆ ಈ ಮಟ್ಟಿನ ಬೆಲೆಯನ್ನು ಆಲಂಗಿಸಿಕೊಳ್ತಾರೆ. ಅಂದರೆ ಜಾರ್ಜಿಯಾ ಮೆಲೋನಿ ಇಷ್ಟು ಅಸಂಬದ್ಧವಾಗಿ, ಇಷ್ಟು ಅಶ್ಲೀಲವಾಗಿ ಯಾರಾದರೂ ಮಾತಾಡ್ತಾರೇನ್ರಿ? ಇವರದೇ ಮಾತೆ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ತವರು ದೇಶದ ಪ್ರಧಾನಿಯವರು. ಯಾವ ಇವರ ಹಗರಣ ಏನಿದೆಯಲ್ಲ, AgustaWestland ಹಗರಣ, ಅದರ ಇಡೀ ಫೈಲನ್ನು ಜಾರ್ಜಿಯಾ ಮೆಲೋನಿ ಕೊಟ್ಟು ಕಳಿಸಿದ್ದಾರೆ. ಇಷ್ಟರವರೆಗೂ ಬಂದಿರುವಂಥ ಸರ್ಕಾರದಲ್ಲಿ ಯು ಪಿ ಎ ಸರ್ಕಾರ ಯಾವುದೇ ಕಾರಣಕ್ಕೂ ಇದರ ಫೈಲ್ಗಳನ್ನು ಹೊರಗಡೆ ಬಿಡಬೇಡಿ ಅಂತ ಕೈ ಕೈ ಮುಗಿದು ಇಟಲಿಗೆ ಬೇಡ್ಕೋತಾ ಇತ್ತು. ಎಲ್ಲಿಯೂ ವೆಬ್ಸೈಟ್ಗಳಲ್ಲಿ ಹಾಕಬಾರದು ಅಂತ ಕೇಳ್ಕೊಳ್ಳಾಗ್ತಾ ಇತ್ತು. ಈ ಬಾರಿ ಕೈಗೆ ಬರೋಬ್ಬರಿ ಫೈಲ್ ಕೊಟ್ಟು ಕಳಿಸಿದ್ದಾರೆ, ತೊಗೊಂಡು ಹೋಗಿ ನೀವು ಅಂತೇಳಿ. ನರೇಂದ್ರ ಮೋದಿಗೆ ಜಿ ಸೆವೆನ್ ಹೋಗಿದ್ದಕ್ಕೆ ಆಗಿರುವಂಥ ಲಾಭ ಇದಕ್ಕಿಂತ ದೊಡ್ಡ ಲಾಭ ಏನಾದರೂ ಸಿಗಲಿಕ್ಕೆ ಸಾಧ್ಯ ಇದೆಯಾ? ಎರಡನೇದು, ಈ ಒಬ್ಬ ಕೌಲ್ ದತ್ತಾತ್ರೇಯ ಬ್ರಾಹ್ಮಣ ಒಬ್ಬರಿದ್ದಾರೆ ನಮ್ಮಲ್ಲಿ. ಕೌಲ್ ದತ್ತಾತ್ರೇಯ ಬ್ರಾಹ್ಮಣನಿಗೆ ಏನಾಗತ್ತೆ ಅಂತಂದರೆ, ನಮ್ಮ ತಾತ ಆಳಬೇಕು, ಅವ್ರಿಗೆ ಪಾಶ್ಚಿಮಾತ್ಯ ಜೀವನ ಶೈಲಿ ಗೊತ್ತಿತ್ತು, ಅವ್ರು ಆಳಿದ ಸರಿ ಇದೆ. ಅದಾದ್ಮೇಲೆ ನನ್ನ ಅಪ್ಪ ನಮ್ಮಪ್ಪ ಆಳಿದ್ರು, ಏಕೆಂದ್ರೆ ಅವ್ರು ಪೈಲಟ್ ಆಗಿದ್ದರು, ಅವ್ರಿಗೆ ಹೈಫೈ ಜೀವನ ಗೊತ್ತಿತ್ತು. ಅದಾದ್ಮೇಲೆ ನಾನೇ ಆಳಬೇಕು, ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಅವರು ಭ್ರಮೆಯಲ್ಲಿದ್ದರು. ನರೇಂದ್ರ ಮೋದಿ ಅಂತ ಒಬ್ಬ ಚಹಾ ಮಾರುವ ಯುವಕ ಬರ್ತಾರೆ, ವ್ಯಕ್ತಿ ಬರ್ತಾರೆ, ಬಂದು ಹದ ಹತ್ತು ವರ್ಷ ಆಳ್ತಾರೆ, ಹದಿನೈದನೇ ವರ್ಷಕ್ಕೆ ಮುನ್ನುಗ್ತಾರೆ. ಅದಕ್ಕೆ ಬೆಳಕೆ ಎದ್ರೆ ಹೇಗಾದರೂ ಮಾಡಿ ಇವರ ವಿರುದ್ಧ ನಾವು ಷಡ್ಯಂತ್ರವನ್ನು ಮಾಡಬೇಕು. ಯಾಕೆ ಮಾಡಬೇಕು, ಯಾಕೆ ಮಾಡಬೇಕು ಅಂತಂದರೆ, ಇನ್ನು ಐದು ವರ್ಷ ಕಾಲ ಇವರು ಸರಿಯಾಗಿ ಅಧಿಕಾರ ನಡೆಸಿಬಿಟ್ರೆ ಮುಂದಿನ ಐದು ವರ್ಷ ನಮ್ಗೆ ಸಿಗೋದಿಲ್ಲ. ನೋಡಿ, ಇಲ್ಲಿಯವರೆಗೂ ಭಾರತ ದೇಶದಲ್ಲಿ ವಿಪಕ್ಷಗಳೇ ಇರಲಿಲ್ಲ, ನಿಮ್ಗೆ ಗೊತ್ತಿರಲಿ. JawaharlalNehru ಅವರು ಹೇಳ್ತಾರೆ, ಕನಿಷ್ಠ ಹತ್ತು ಪರ್ಸೆಂಟ್ ಸೀಟುಗಳಿದ್ರೆ ಮಾತ್ರ ನಾವು ನಿಮ್ಗೆ ವಿಪಕ್ಷ ಸ್ಥಾನ ಕೊಡ್ತೀವಿ, ನಿಮ್ಗೆ ಕೊಡೋಕ್ಕಾಗಲ್ಲ ಅಂತ ಸಿ ಪಿ ಐಗೆ ಹೇಳ್ತಾರೆ. ಮೂವತ್ತ್ನಾಲ್ಕು ಸೀಟ್ ಇರ್ತವೆ, ನೋಡಿ ಹೇಗಿದೆ. ಆದರೆ ಮುಂದೆ ಬಂದಂಥ ಯಾವ ಸರ್ಕಾರಗಳು ಆ ಹತ್ತು ಪರ್ಸೆಂಟ್ ಸೀಟುಗಳನ್ನು, ಐವತ್ನಾಲ್ಕು ಸೀಟುಗಳನ್ನು ಗಳಿಸ್ಕೊಳ್ಳೋದ್ರಲ್ಲಿ ವಿಫಲರಾಗ್ತವೆ. ವಿಫಲರಾದ ಸಂದರ್ಭದಲ್ಲೆಲ್ಲ ವಿಪಕ್ಷವಿಲ್ಲದೆ ಸರ್ಕಾರ ನಡ್ಸ್ಕೊಂಡ್ ಬರ್ತಾರೆ. ಆದರೆ ನರೇಂದ್ರ ಮೋದಿ ಹಾಗಲ್ಲ. ಮೊದಲನೇದು ಅಟಲ್ ಬಿಹಾರಿ ವಾಜಪೇಯಿ ಬಂದ ಮೇಲೆ ಎದುರುಗಡೆ ಕಾಂಗ್ರೆಸ್ ಇದ್ರೂ ಕೂಡ ಧಾರ್ಷ್ಟ್ಯದಿಂದ ಸರ್ಕಾರವನ್ನು ನಡೆಸಿ, ಎನ್ ಡಿ ಎ ಸರ್ಕಾರವನ್ನು ನಡೆಸಿ ಯಶಸ್ವಿ ಆಗ್ತಾರೆ. ಅದಾದ ಮೇಲೆ ಇಂಡಿಯಾ ಶೈನಿಂಗ್ ಅನ್ನುವಂಥ ಸ್ಲೋಗನ್ನು ಯಾವುದೋ ಒಂದು ಘಟ್ಟದಲ್ಲಿ ಫೇಲ್ ಆಗಿದ್ದಕ್ಕೆ ಹತ್ತು ವರ್ಷದ ಕಾಲ ಈ ದೇಶದಲ್ಲಿ ಭ್ರಷ್ಟಾತಿ ಭ್ರಷ್ಟ ಸರ್ಕಾರ ಬರುತ್ತೆ. ಅದಾದಮೇಲೆ ನರೇಂದ್ರ ಮೋದಿ ಬಂದ ಮೇಲೆ ಒಬ್ಬನೇ ಒಬ್ಬ ವಿಪಕ್ಷ ನಾಯಕ ಇರಲಾರ್ದಷ್ಟು ಕಡಿಮೆ ಸ್ಥಾ ಸೀಟುಗಳನ್ನು ಕಾಂಗ್ರೆಸ್ ಪಕ್ಷ ಪಡೆಯುತ್ತೆ. ಕೊನೆಯದಾಗಿ ಈ ಬಾರಿ ತೊಂಬತ್ತೊಂಬತ್ತು ಸೀಟುಗಳು ಬಂದಿದ್ದಾವೆ. ಬಂದಿದ್ದಕ್ಕೆ ಇವರಿಗೆ ಯಾವ ರೀತಿ ಕೋಡ್ ಬಂದಿದ್ದಾವೆ ಅಂದರೆ, ನರೇಂದ್ರ ಮೋದಿ ಇಟಲಿಗೆ ಯಾಕೆ ಹೋಗ್ತಾರೆ, ನರೇಂದ್ರ ಮೋದಿ ಬಾತ್ರೂಮ್ಗೆ ಯಾಕೆ ಹೋಗ್ತಾರೆ, ನರೇಂದ್ರ ಮೋದಿ ಆ ರೂಮ್ನಲ್ಲಿ ಯಾಕೆ ಕೂತಾರೆ, ನರೇಂದ್ರ ಮೋದಿ ಫೋಟೋ ಯಾಕೆ ತೆಗೆಸ್ಕೋತಾರೆ, ನರೇಂದ್ರ ಮೋದಿ ವಾರಣಾಸಿಗೆ ಹೋಗಿದ್ದು ಯಾಕೆ, ಅಲ್ಲಿ ಹೋದಾಗ ಪಾದರಕ್ಷೆ ಎಸೆದ್ರಂತಲ್ಲ ಹೌದಾ? ಇದು ಹೇಗಿದೆ ಅಂದರೆ, ಕೆಲಸವಿಲ್ಲದ ಜನ ಇಬ್ಬರು ಕಟ್ಟೆ ಮೇಲೆ ಕೂತು ಹರಟೆ ಹೊಡಿತಾ ಇದ್ದಾರಲ್ಲ, ಆ ಮಟ್ಟಿಗೆ ಇದಾವೆ ವಿನ ದೇಶದ ಪ್ರಗತಿಗೆ ಕುರಿತಾದಂಥ ಸಕಾರಾತ್ಮಕವಾದ ಟೀಕೆ ಮಾಡುವುದರಲ್ಲಿ ಕಾಂಗ್ರೆಸ್ ಸಂಪೂರ್ಣ ವಿಫಲ ಆಗಿದೆ. ಅವ್ರಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗಿಗಳು ಅಂತ ಮತ್ತೆ ಮತ್ತೆ ಸಾಬೀತುಪಡಿಸ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಈ ಸುಪ್ರಿಯಾ ಶ್ರೀನಾಥೆ ಅವರ ಟ್ವೀಟ್ಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.